ಸೊ ನೀವು ಯಾವಾಗಲೂ ಒಂದೊಂದು ಟರ್ಮ್ ಹೇಳ್ತಿರ್ತೀರಿ, ನಾನು ನಿಮಗೊಂದು ಟರ್ಮ್ ಮೋಸ್ಟ್ಲಿ ನಿಮ್ಗೆ ಗೊತ್ತಿರ್ಬೋದು, ನೀವಂತೂ ಪ್ರೋ ಡಿಂಕ್ಸ್ ಅಂತ, ಡಬಲ್ ಇನ್ಕಮ್ ನೋ ಕಿಡ್ಸ್, ಮತ್ತು double income with the dog ಅಂತ.
ನೋಡೋಣ.
ಮಕ್ಕಳು ಮಾಡ್ಕೊಳ್ಳೋದು ಬೇಡ, ಸೊ ಇಬ್ಬರು ನಾಯಿ ಸಾಕೋಣ, ಅಥವಾ ಡಬಲ್ ಇನ್ಕಮ್ ನೋ ಕಿಡ್ಸ್, ಇಬ್ಬರು ದುಡಿಯೋಣ, ಎಂಜಾಯ್ ಮಾಡೋಣ.
ಓಕೆ. ಹಾಂ, ನಾಯಿ ಸಾಕೋಣ, ಹಾಂ, ಮಕ್ಕಳು ಬೇಡ. ಹಾಂ,
ಏನು ಹೇಳ್ತೀರಿ ಇದ್ರ ಬಗ್ಗೆ?
ಇದಾದರೂ ಓಕೆ. ಇನ್ನೊಂದಿದೆ, ಮದುವೆ ಆಗ್ಬಿಟ್ಟು ಜೊತೆನಲ್ಲಿ ಇಲ್ಲದೆ ಇರೋದು, ಅದು ಟರ್ಮ್ ಇದೆ.
ಹಾಂ, ಏನದು?
It's called ಲ್ಯಾಟ್ ಅಂತ, LAT, it's like living apart together ಅಂತ ಸಮಥಿಂಗ್ it's there.
ಹಾಂ ಹಾಂ
So ಇವಾಗ ಎಲ್ಲನೂ ಕಾಮನ್ ಆಗ್ಬಿಡೋದು.
ಹ್ಞೂ
ಎಂಡ್ ಆಫ್ the day ಅವ್ರು ಖುಷಿಯಾಗಿರೋದಕ್ಕೆ ಏನು ಮಾಡಬೇಕೋ ಅವ್ರು ಅದನ್ನು ಮಾಡ್ತಾರೆ ಅಷ್ಟೇ. At end of the day ನನ್ಗನ್ಸೋದು ಖುಷಿಯಾಗಿರೋದು important ಅಲ್ವಾ.
ಹ್ಞೂ
ಸೊ ಕೆಲವ್ರಿಗೆ ಇಷ್ಟ ಇರಲ್ಲ, ಮಕ್ಳು ಇಷ್ಟ ಇರಲ್ಲ, ಸೊ ಅವ್ರ ಮಕ್ಳು ಬದಲು ನಾಯಿ ಸಾಕ್ತಾರೆ.
ಹ್ಞೂ
ಆ್ಯಂಡ್ ಕೆಲವರು ಬಿಡು ಮಕ್ಕಳೇ ಬೇಡ, ನಾನಾಯಿತು ನಮ್ಮ ಕೆಲಸ ಆಯಿತು, ದುಡಿಯೋಣ, ದುಡ್ದಿದ್ದನ್ನ ಟ್ರಾವೆಲಿಂಗಿಗೋ ಇನ್ನೊಂದಕ್ಕೋ ಏನಕ್ಕಾದ್ರು ಇನ್ವೆಸ್ಟ್ ಮಾಡೋದಕ್ಕೋ ಏನಕ್ಕಾದ್ರು ಯೂಸ್ ಮಾಡಿ. ಸಿ, ಎಲ್ರದ್ದು ಒಂದೊಂದು ಲೈಫು, ಜಡ್ಜ್ ಮಾಡೋಕೆ ನಾವು ಯಾರೂ ಅಲ್ಲ, ಇಲ್ಲ ಒಬ್ರ ಬಗ್ಗೆ ಕಮೆಂಟ್ ಮಾಡೋಕೆ ನಾವು ಯಾರೂ ಅಲ್ಲ. Because ಅವ್ರವ್ರ ಲೈಫಲ್ಲಿ ಏನು ನಡೀತದೆ ಅನ್ನೋದು ಅವ್ರಿಗೆ ಮಾತ್ರ ಗೊತ್ತು, ನಮಗೆ ಗೊತ್ತಿಲ್ಲ.
ಹೌದು.
ಹೋಗ್ಬಿಟ್ಟು ಇಲ್ಲೆಲ್ಲೋ ಕೂತ್ಕೊಂಡು ಕಮೆಂಟ್ ಮಾಡೋದು, ಇಲ್ಲ ನಾವು ಕೂತ್ಕೊಂಡು ಇಲ್ಲೆಲ್ಲೋ ಕಮೆಂಟ್ ಮಾಡೋದು, ಸೋಷಲ್ ಮೀಡ್ಯಾದಲ್ಲಿ ಕಮೆಂಟ್ ಮಾಡೋದು ಏನೂ ಇಲ್ಲ. Because ಅವ್ರ ಲೈಫಲ್ಲಿ ಏನು ನಡೀತದೆ ಅಂತ ನಮಗೆ ಗೊತ್ತಿರಲ್ಲ.
ಹ್ಞೂ
ಅವ್ರ ಬಗ್ಗೆ ಜಡ್ಜ್ ಮಾಡೋಕೆ ಫಸ್ಟ್ ಆಫ್ ಆಲ್ ನಮಗೆ ರೈಟ್ಸೂ ಇಲ್ಲ.
ಹ್ಞೂ
So it's their choice, respect ಮಾಡೋಣ, ಸಾಧ್ಯ ಆದರೆ ಸಪೋರ್ಟ್ ಮಾಡೋಣ, ಇಲ್ವಾ ಅದ್ರ ಏನೂ ಮಾಡೋಕ್ಕಾಗಲ್ವ ಸುಮ್ಮನಿದ್ದು ಬಿಡೋದು ಒಳ್ಳೇದಷ್ಟೇ. Be nice, never be mean. ನೀವು ಏನೂ ಮಾಡೋಕ್ಕಾಗಿಲ್ಲ ಅಂದರೆ ಪರವಾಗಿಲ್ಲ, ಏನೂ ಮಾಡೋಕ್ಕೆ ಹೋಗ್ಬೇಡಿ, ಸುಮ್ಮನೆ ಇದ್ಬಿಡಿ, ಅದೇ ಒಂಥರ ಹೆಲ್ಪು.
ಈಗ ಹುಡುಗಿರು ಮತ್ತು ಹುಡುಗರು ಯೋಚನೆ ಮಾಡಿ, ಈಗ ಇತ್ತೀಚೆಗೆ ನೀವು ನೋಡ್ಬೋದು, ಮುಂಚೆ ಎಲ್ಲ 18 ವರ್ಷಕ್ಕೆ ಮದುವೆ ಆಗೋದು, 20 ವರ್ಷ ವಯಸ್ಸಿಗೆಲ್ಲ ಮದುವೆ ಮಾಡಿ ಕಳಿಸ್ಬಿಡೋದು.
ಹ್ಞೂ ಹ್ಞೂ ಹ್ಞೂ
ಈಗ ಅದು ತುಂಬ ಅಂದರೆ ಸ್ವಲ್ಪ ಡಿಲೇ ಮಾಡ್ಕೋತಾ ಇದ್ದಾರೆ ಈಗಿರೋ ಜನ್ರೇಷನ್ 30+ ಅಥವಾ 29.
ಹ್ಞೂ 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 ಹ್ಞೂ
ನಿಮ್ಗೆ ಏನು ಅನಿಸುತ್ತೆ, ಯಾವುದು ರೈಟ್ ಏಜು, ರೈಟ್ ಟೈಮ್? ಅಂದರೆ ಜನರಲ್ ಆಗಿ ಈಗ ಹೇಳ್ತಾರೆ 25 ಆಯಿತು ಅಂದರೆ ಮನೇಲಿ ಮದುವೆ ಆಗು ಮದುವೆ ಆಗು ಅಂತ ಹೇಳ್ತಾ ಇರ್ತಾರೆ.
ಹ್ಞೂ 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 ಹ್ಞೂ.
ನಿಮ್ಗೆ ಯಾವ್ದು ರೈಟ್ ಏಜ್ ಅಂತ ಅನಿಸುತ್ತೆ?
ನನಗನ್ಸೋದು ಯಾವಾಗ ರೈಟ್ ಪರ್ಸನ್ ನಮ್ಮ ಲೈಫಲ್ಲಿ ಬರ್ತಾರೋ ಆವಾಗ ಮದುವೆ ಆಗೋದು ಇಂಪಾರ್ಟೆಂಟ್.
ಹ್ಞೂ
because ಸುಮ್ಮನೆ ಮದುವೆ ಆಗೋದು, ಅಡ್ಜಸ್ಟ್ ಆಗದಿರೋದು, ಡಿವೋರ್ಸ್ ತಗೊಳ್ಳೋದು, ಇಲ್ಲ ಅವ್ರು ಬರೀ ನಮ್ಮ ಫ್ಯಾಮಿಲಿ ಹುಡುಗಿ ಫ್ಯಾಮಿಲಿ ಬಗ್ಗೆ ಅಂತ ಎವ್ರಿ ಟೈಮ್ ಥಿಂಕ್ ಮಾಡ್ತೀವಲ್ಲ, ನಾವು ಯಾವತ್ತೂ ಹುಡುಗನ ಫ್ಯಾಮಿಲಿ ಬಗ್ಗೆ ಥಿಂಕ್ ಮಾಡೋಕೆ ಹೋಗಲ್ಲ. ಅವ್ರ ಫ್ಯಾಮಿಲಿಗೂ ಹರ್ಟ್ ಆಗುತ್ತೆ, ಅವ್ರ ಫ್ಯಾಮಿಲಿಗೂ ಒಂಥರ ಟ್ರಾಮಾ ಥರನೇ, ಅವ್ರ ಅಪ್ಪ ಅಮ್ಮಂದಿರ್ಗೂ ಅಷ್ಟೇ, ಹುಡ್ಗಂಗೂ ಅಷ್ಟೇ. ನನಗೆ ಗೊತ್ತಿರೋ ಮದುವೆ ಆದಾಗ ಹುಡುಗರು ಕೇಳೋದಿಷ್ಟೇ, ಅವ್ರ ಅಪ್ಪ ಅಮ್ಮ ಎಲ್ಲ ಹುಡುಗಿಯಿಂದ ಎಕ್ಸ್ಪೆಕ್ಟ್ ಮಾಡೋದು ನಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊ ಅಂತ. ಕೆಲವ್ರಿಗೆ ಅತ್ತೆ ಮಾವ ಜೊತೆ ಇರೋದಕ್ಕೆ ಇಷ್ಟ ಇಲ್ಲ. ಸೊ ಜಸ್ಟ್ ಬಿ ಕ್ಲಿಯರ್, ನಿಮಗೆ ಯಾವ ಥರ ರೈಟ್ ಪಾರ್ಟ್ನರ್ ಬೇಕೋ ಆ ಥರ ರೈಟ್ ಪಾರ್ಟ್ನರ್ ಸಿಗೋವರೆಗೂ ಕಾಯಿರಿ. ಕಾಯೋದ್ರಲ್ಲಿ ತಪ್ಪೇನಿಲ್ಲ.
ಹ್ಞೂ
ಕಾದಷ್ಟು ಒಳ್ಳೆ ಪಾರ್ಟ್ನರೇ ಸಿಗ್ತಾರೆ ಎಲ್ಲ ವಿಷಯದಲ್ಲೂ ಅಷ್ಟೇ, ಬರೀ ಮದುವೆ ಅಂತಲ್ಲ, ಕಾದಷ್ಟು ಒಳ್ಳೆಯದೇ ಸಿಗುತ್ತೆ. ಸೊ ನಿಮಗೆ ಯಾರು ರೈಟ್ ಪಾರ್ಟ್ನರ್ ಅನ್ನಿಸ್ತಾರೆ ಅವ್ರು ಬರೋವರೆಗೂ ಕಾದು ಮದುವೆ ಆಗಿ. ಸೊಸೈಟಿ ಪ್ರೆಷರ್ಗೋ ಇಲ್ಲ ಮನೆಯಲ್ಲಿ ಏನೋ ಹೇಳ್ತಿದ್ದಾರೆ ಅನ್ನೋದಕ್ಕೋ ಇಲ್ಲ ಯಾರೋ ನಿಮ್ಮ ಫ್ರೆಂಡ್ಸ್ ಎಲ್ಲರೂ ಮದುವೆ ಆಗ್ತಿದ್ದಾರೆ, because ಅದು ನನಗೂ ಅನಿಸಿದೆ ಎಷ್ಟೊಂದು ಸಲ, ಲೈಕ್ ಎಲ್ಲರೂ ಮದುವೆ ಆಗ್ತಿದ್ದಾರೆ, ಶಿಟ್ ನನ್ನ ಫ್ರೆಂಡ್ಸ್ ಎಲ್ಲ ಮದುವೆ ಆಗಿದ್ದಾರೆ, ಮಗು ಆಗಿದೆ, ನಾನು ಆಗಬೇಕು ಅನ್ನೋದೊಂದು ಬರುತ್ತೆ.
ಹಾಂ
ಬಟ್ ಆಮೇಲೆ ನಾನೇ ಕ್ವೆಶನ್ ಮಾಡ, ನೀನು ರಿಯಲಿ ಪ್ರಿಪೇರ್ ಇದೆಯಾ ಇದಕ್ಕೆ, ರೆಡಿ ಇದೆಯಾ ನೀನು ರೆಸ್ಪಾನ್ಸಿಬಿಲಿಟಿಗೆ.
ಹ್ಞೂ ಹ್ಮ್.
ಸೊ ರೆಡಿ ಇದ್ದರೆ ಓಕೆ ಆಗು, ರೆಡಿ ಇಲ್ಲ ಅಂತಂದಾಗ ಬೇಡ.
ಹ್ಮ್.
ಯಾವುದೋ ಪ್ರೆಷರ್ಸಿಗೆ ಆಗೋದಲ್ಲ. Because ನಿಮ್ಮ ಲೈಫ್ ಜೊತೆ, ನಿಮ್ಮ ಫ್ಯಾಮಿಲಿ ಜೊತೆ ಅವ್ರ ಲೈಫ್, ಅವ್ರ ಫ್ಯಾಮಿಲಿನೂ ಇನ್ವಾಲ್ವ್ ಆಗಿರುತ್ತೆ.
ಹ್ಮ್.
ಯಾರಿಗೂ ಹರ್ಟ್ ಆಗಬಾರ್ದು, ಯಾರಿಗೂ ಕೆಟ್ಟದಾಗಬಾರ್ದು, ಎಲ್ಲರೂ ಖುಷಿಯಾಗಿರಬೇಕು. ಸೊ ಟೈಮ್ ತೊಗೊಂಡು ಹಾಗೆ, ತಪ್ಪೇನಿಲ್ಲ.